ಆಡ್ಬೋದೇನಪ್ಪ ಕಾಲು?
ಫುಲ್ಲು ಹಂಗೆ ಹೆಂಗ್ ಮೂವ್ ಮಾಡ್ತೀನಿ ನೋಡಿ ಅಂತ ಗಾಡಿಯ.
ಬೂದ್ಗುಂಬ್ಳು ಕಿತ್ತು ತುಂಬ್ತಾ ಇದೀವಿ.
ಬೂದ್ಗುಂಬಳು ಕಿತ್ತುಮ್ತೈತೆ, ಕಾಯಿನ್ ತುಂಬ್ತೈತೆ ಬಾಯಲ್ಲಿ.
ಕಾಲ್ ಲೇಟ್ ಆದ್ರೂ ಕುದ್ರೆಯಾಗ ಹೋಗ್ಬಿಟ್ಟ ರಾಕಿವನ.
ಏನ್ ತಮಾಷೆ ಮಾಡ್ತಾ ಇದೀಯಾ? ಬಾಳ ಕಟ್ಕೊಟ್ಟು ಅಂತವನೆ.
ಕಟ್ಟ.
ಬೇಡ ಅಂದ್ರಲ್ಲ ನೀವೇಯಾ.
ಏನು ಮಾಡಲ್ಲ ರಾಕಿ, ಒಂದ್ ಸಾಕ್ ಬಿಡೋದು. ಇವನ್ ಯಾಕೋ ಹೇಳ್ದ ರಾಕಿ.
ಟೇಬಲ್ ಮೇಲೆ ಗಿಡ ಬಸ್ಸು ಟೆನ್ಷನ್ ಅಂತ ತಲೆ ಹೊಡೆದೋಯ್ತದೆ.
ಎಲ್ಲ ತಗೊಂಬಂದವ್ರೆ, ಬೆಂಕಿ ಪಟ್ಟಣನೇ ಇಲ್ವಂತೆ.
ಭಾಸ್ಕರ, ಇನ್ನು ಹೋಗಿರ್ ಚಿತ್ರ ಮಾಡ್ತೀರಾ?
ಒಂದ್ ರೌಂಡ್ ಬಂದ್ಬಿಟ್ಟು ನಿಲ್ಸ್ಬಿಡಿ.
ಇದು ನಮ್ಮ ಅಪ್ಪನ ಬೇಕು, ಇದು ನಮ್ಮ ಟ್ರ್ಯಾಕ್ಟರ್. ಅದಕ್ಕೆ ಕಾರ್ಗೆ ನನ್ನ ಮಗ ಬರೋದಿಲ್ಲ ಅನ್ಕ ನಮ್ಮ ಅಮ್ಮ ಮುಗ್ಸಾಕೈತೆ. Hi guys, welcome back to Anjan diaries. ಸದ್ಯಕ್ಕೆ ಆಯುಧ ಪೂಜೆ ಶುರು ಮಾಡಿದ್ವಿ. ಆಯುಧ ಪೂಜೆ ಕಾರೆಲ್ಲ ಅಲ್ಲಿ ನಿಲ್ಲಿಸಿ ಪೂಜೆ ಮಾಡಬೇಕು. ಸದ್ಯಕ್ಕೆ ಒಂದು ಕಾರ್ ನಿಲ್ಲಿಸಿದ್ದೀನಿ, ಈಗ ಇನ್ನೊಂದು ಕಾರು ಬೈಕ್ಗಳೆಲ್ಲ ನಿಲ್ಲಿಸ್ಬೇಕು. 12:30 ಅಷ್ಟು ಪೂಜೆ ಮಾಡಬೇಕಂತೆ. ಭಾಸ್ಕರ ಇನ್ನೂ ಬರ್ತಾ ಇದ್ದಾನೆ. ಸದ್ಯಕ್ಕೆ ನಾವು ರೆಡಿ ಮಾಡ್ಕೊತಾ ಇದ್ವಿ. ಎಲ್ಲ ನಿಲ್ಲಿಸಿ ರೆಡಿ ಮಾಡ್ತಾ ಇದ್ವಿ. ಈಗ ಜೆಟ್ ಸ್ಪೀಡಲ್ಲಿ ಬಂದವನೆ ಭಾಸ್ಕರ್. ಭಾಸ್ಕರ್ ಒಳ್ಳೆ ಜೆಟ್ ಸ್ಪೀಡ್ ಕಡ್ರಿ. ಇನ್ನೊಂದು ಸ್ವಲ್ಪ ಹೊತ್ತು ಬಿಡು. ಲೋ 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 ನೋಡಿ ಹಂಗೆ ಬೈಕ್ ತರ.
ಹೆಂಗ್ ಟೈಮ್ ಆಯ್ತು ಅನ್ನೋದೇ ಗೊತ್ತಿಲ್ಲ ಗುರು. 10 ಗಂಟೆಯಿಂದ 11 ಗಂಟೆಯಿಂದ ಮನೇಲಿ ಮಾಡ್ತಾವ್ರೆ, ಇನ್ನೂ ಮಾಡಿಲ್ಲ.
ಮನೇಲಿ ಪೂಜೆ ಮಾಡ್ದಾ?
ಅವ್ರದ್ದು ಟೈಮ್ ಆಗೋಯ್ತು.
ನಾವೀಗ ನನ್ನ ಎರಡು ಗಾಡಿ, ರಾಕಿ ಒಂದು ಗಾಡಿ ನಿಲ್ಸಿ ಸ್ಕೂಟಿ ತರಕ್ ಹೋಯ್ತಾ ಇದೀನಿ. ನಮ್ಮ ಅಪ್ಪ ಸ್ಕೂಟಿ ಎಲ್ಲಿ ನಿಲ್ಸೋರೆ ನೋಡ್ಬೇಕು. ಫೈನಲಿ ನನ್ನ ಸ್ಕೂಟಿ ಸಿಕ್ತು ಗಾಯ್ಸ್. ತೊಳ್ಕೊ ಬಂದಾರ ನಮ್ಮಪ್ಪ ಊರಿಂದಾನೆ. ಹೋಗಿ ಪೂಜೆ ಮಾಡೋದಂದೆ. ಮ್ಯಾಕೆತ್ಲ
ಹ್ಞೂ ಅದೇ ಬಿಡು.
ಮತ್ ಬಿದ್ದಾನೆ ಕಣಪ್ಪ.
ಒಳ್ಳೆ ಕತೆ ಕಲ.
ಆಡ್ಬೋದೇನಪ್ಪ ಕಾಲು?
ಫುಲ್ಲು ಹಂಗೆ ಹೆಂಗ್ ಮೂವ್ ಮಾಡ್ತೀನಿ ನೋಡಿ ಅಂತ ಗಾಡಿಯ.
ಇಲ್ಲ, ನಿಧಾನಕ್ಕೆ ಬಂದಿರ. ಅದು ರಾಣಿ ನೋಡಿತಾನಲ್ಲ, ಹಂಗ್ ಹೊಡ್ಕೊಂಬಂದ.
ಟೈರ್ ಸೌದೈತೆ ಸ್ಕೂಟಿ ನಂಗೆ ಗೊತ್ತಾಗಿಲ್ಲ. ನಾನು ನನ್ನ ರಾಣಿ ನೋಡಿದ್ದೀನಿಲ್ಲ.
ಸರಿಯಪ್ಪ, ಇದ್ರ ಎಲ್ಲಿ ಕಟ್ಟೋಣ ಈಗ?
ಸುತ್ತ ಹೇಳ್ತೀನಿ ಪೂರ್ತಿಯಾ ನಾನು ಮಾಡೋ ಹಚ್ಚಿನಿ.
ಕ್ಲಿಪ್ ಹಾಕದೈತಲ್ಲ,
ನಿತಿ ಇನ್ನೂ ನೋಡಿಲ್ಲ ಏನು ಮಾಡ್ತಾರೆ ಇವರು ಅಂತ. ನಿತಿ ಏನು ಮಾಡ್ತಾರೆ ಬಂದು ನಾವು? ಹಾಂ, ಬೂದ್ಗುಂಬಳು ಕಿತ್ತುಮ್ತೈತೆ, ಕಾಯಿನ್ ತುಂಬ್ತೈತೆ ಬಾಯಲ್ಲಿ.
ಬೂದ್ಗುಂಬ್ಳು ಕಿತ್ತು ತುಂಬ್ತಾ ಇದೀವಿ.
ಪ್ಯಾಚ್ ಹಾಕದ ಇದನ್ನ ಹಾಕ ನಡಿಯೋ.
ಎಲ್ಲ ಬಿಡಿ.
ಕ್ಲಿಪ್ ಹಾಕೋಣ.
ನಾನೊಂದು ಕ್ಲಿಪ್ ಹಾಕು.
ಇದು ಎಲ್ಲಿ ಮಾಡೋದನ್ನಪ್ಪ ಈಗೆಲ್ಲ ಇದು ಹಾಕ್ತೇನೆ.
ಏನ ಕ್ಲಿಪ್ಪ?
ಹ್ಞೂ
ಅಯ್ಯೋ ನಿನ್ನ
ಅದಕ್ಕೆ ಇದನ್ನು ತಗೊಂಡೋಗು ಬನಿಯ ಬಲಿ
ಬೇಡ ಬೇಡ ಬೇಡ,
ಏಯ್ ಬಲೇನೋದು ಬೇಡ ಬ್ಯಾಡ ಕಣಪ್ಪ.
ಬಲೆ
ಕಂಪ್ನಿ ಡ್ಯೂಟಿನೇ ಮಾಡ್ಸಲ್ಲ ಮಕ್ಕ. ಇಲ್ಲೆಲ್ಲೋ ಐತ್ ಕಣ. ಇಲ್ಲ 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 ಇಲ್ಲ.
ಇಲ್ಲ ನಿನ್ನ ಮನ್ಸನ್ ಕುಲ್ಲ ಏನಿಲ್ಲ. ಇಲ್ಲ ಚುಚ್ಚು ಈ ಕಡೆ ಈ ಕಡೆ ಈ ಕಡೆ.
ಕಾಯಿನ್ಗಳು ಅವ.
ಹ್ಞೂ, ಕಾಯಿನ್ಗಳವೆ ಕಾಯಿನ್ಗಳವ ಕಾಯಿನ್ಗಳವ ಬಾಯಲ್ಲಿ ತುಂಬು.
ಕಾಯಿನ್ಗಳು
ಹ್ಞೂ ಬಿಡು,
ಏನಾಯ್ತಣ್ಣ?
ಕಾಯಿನ್ ಕಣ, ಕಾಯಿನ್ ತುಂಬ್ತಾ ಇದೀವಿ.
ಹಂಗೆ ಅನ್ಬೇಡ ಕಣೋ. ಫುಲ್ ಎಕ್ಸ್ಪ್ರೆಷನ್ ಕೊಡು ಮಕಕ್ಕೆ.
ಒಳ್ಳೆ ಕತೆ.
ಫೋಟೋ ತಗೋಬೇಕಾಯ್ತು ನಾನು
ಅಣ್ಣ ಏನಾಯ್ತು ಬಸ್ ಇವಾಗ?
ನಾನು ಇಲ್ಲಿ ವಿಡಿಯೋ ಮಾಡೋದು ಅನ್ಕೊಂಡು ಬಿದ್ದಿದ್ದ.
ನಾನು ನನ್ನ ಸ್ಕೂಟಿಲಿ ರಾಣಿ ಥರ ಬರಕ್ ಬಂದು
ಹಿಡ್ಗಾಯಿ
ಯಾವ್ದ್ರಲ್ಲಿ?
ಧಡಾರ್ ಅಂತ ಬಿದ್ದೆ.
ಸ್ಕೂಟಿಲಿ, ಆಕ್ಟಿವಾದಲ್ಲಿ.
ಸೀರಿಯಸ್ ಆಗಿ
ಈಗ ಬಿದ್ದೆ ಕಣ.
ಇಲ್ಲಿ ನಾವು
ಹ್ಞೂ ಅಲ್ಲೇ.
ಸರಿ.
ಶರ್ಟ್ಗೆ ಸೈನ್ ಮಾಡ್ಕೊಂಡು ಹೋಗಿ
ಇಲ್ಲಿ ಆರ ಒಂದು ಹೇರ್ಸ್ ಕೆಳಗೆ ಬಿಡಂಗ್ ಹೋಯ್ತು.
Low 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 ಲೋ ಲೋ ಬಾರ್ಲ ಲೋ
ಓ ಮಗ, ದುರ್ಗಶಕ್ತಿ.
ಇಲ್ಲ ಕಣ, ನಿಜವಾಗ್ಲೂ ಮಗ ಕೆಳಗೆ ಬಿತ್ತು ಹಿಂಗೆ ಯಾರ.
ಲೋ, ನನ್ನ ಹೆಲ್ಮೆಟ್ ಬಿದ್ದೋಯ್ತೆ.
ಅಣ್ಣ, ನಾನೇ ಇಟ್ಟಿದ್ ಕೆಳಗಡೆ.
ಅಯ್ಯೋ ಹೆಲ್ಮೆಟ್ ಕೊಂಚ ಬ್ಯಾಂಡೇಜ್ ಗಿಂಡೇಜ್ ಹಾಕ್ಬೇಕು ನೋಡು, ಬ್ಯಾಂಡೇಜ್ ಗಿಂಡೇಜ್ ಹಾಕ್ಬೇಕು ನೋಡು ಒಂಚೂರು, ತಾನು ಚಿಂಚರ್ ಹಾಕವ.
ಹೆಲ್ಮೆಟು ಚೆಲ್ಲಾಡ್ಸಿದ್ಯಲ್ಲೋ ಬಂದ ಗೊತ್ತಾ ನಿತಿ, ಇಲ್ಲಿ ರಾನಿನಲ್ಲಿ ಬರ್ತಾನಲ್ಲ ಹಂಗ್ ಬರ್ತಾರೆ
ನಾವೀಗ ಒಂದು ಅರ್ಧ ಗಂಟೆ ಪೂಜೆ ಪೋಸ್ಟ್ಪೋನ್ ಮಾಡಿದ್ದೀವಿ. ಹಂಗೆ
ಅಲ್ಲಿ ಯಾಕೆ ಅಲ್ಲಿ ಇವತ್ತು ಗೊತ್ತಿಲ್ಲ.
ಆಯುಧ.
ಚೂರು ಇಲ್ಲಿ ಲೇಟ್ ಆಯ್ತು.
ನಾನು ಹೆಂಗಾರ ಬರ್ಲಿ ಅಂತ ನಿಧಾನಕ್ಕೆ ಬಂದೆ.
12:30 ಅಂತ ಬಂದಿದ್ದು ನಾನು, ಬೇಗ ಚುಯಿ ಅಂತ ಬಂದೆ. ಅದು ನೋಡಿದ್ರೆ ಚುಯಿ ಆಗೋಯ್ತು.
ಸದ್ಯ ಹಿಂದಡೆ ಯಾವ ಗಾಡಿ ಇಲ್ಲ.
ಏನು ಮಾಡೋಕ್ಕಾಗಲ್ಲ ಸದ್ಯ.
ಹಿಂದಗಡೆ ನಂದೇ ಇತ್ತು ಕಣೋ, ನಾನೇ ಹರಿಬೇಕಾಯ್ತು.
ಏನು ಅಯ್ಯ ಲೋ, ಮತ್ತೆ ಕಾಯಿ ಬಿತ್ತು ಸಿಸಿ, ಏನಾರು ಆಯ್ತದ ಹೆಂಗೋ?
ಅಯ್ಯ ಅಲ್ಲಿ ಇಲ್ಲ.
ಲೋ ಭಾಸ್ಕರ, ಕಾಯಿ ಬಿತ್ತು ಕಣ.
ಇವತ್ತು ಪೂಜೆ ಮಾಡಂಗಿಲ್ಲ ನಡಿ.
ಏನೂ ಆಗಲ್ಲ, ಏನಾಗಲ್ಲ.
ಫ್ರೆಂಡ್ಸ್, ಈಗ ಚಿತ್ರಾನ್ನ ಮಾಡ್ತವ್ರೆ ನಮ್ಮ ಭಾಸ್ಕರಣ್ಣವರು. ಭಾಸ್ಕರಣ್ಣ, ಯಾವ್ದು ನಿಂಬೆಹಣ್ಣು ಚಿತ್ರಾನ್ನ, ಯಾವ ಚಿತ್ರಾನ್ನ ಮಾಡ್ತಾ ಇರೋದು?
ನೀನೇನ್ ಮಾಡ್ತಾ ಇದೀಯ? ಇದು ಮಾವಿನಕಾಯಿ ಚಿತ್ರಾನ್ನ.
ಮಾವಿನಕಾಯಿ ಚಿತ್ರಾನ್ನ.
ಮಾವಿನಕಾಯಿ ಇಲ್ಲ ಅಷ್ಟೇ.
ಉದಯಣ್ಣ ಅವರು ಪೂಜೆ ಮಾಡ್ತಾರೆ.
ನಾನು ಇವತ್ತು ಬೆಳಗ್ಗೆ ಮನೆಯಿಂದ ಹೋಗ್ಬೇಕಾರೆ ಅನ್ಕೊಂಡೆ, ನಾನು ಫಸ್ಟ್ ಟೈಮ್ ಮನೆಗೆ ಬಂದಾಗಲಿಂದ ದಿನ ಸ್ನಾನ ಮಾಡಿ ಪೂಜೆ ಮಾಡಿ ಹೋಯ್ತಿದ್ದೆ. ಇವತ್ತು ಫಸ್ಟ್ ಟೈಮ್ ಪೂಜೆ ಮಾಡದೆ ಹೋಗಿದ್ದೆ, ಅದಕ್ಕೆ ಬಿದ್ದೆ.
ಆರಾಮಾಗಿ ಟಿವಿ ನೋಡ್ತಾವ್ರೆ.
ರಾಕಿ ಏನಾರು ಕೂಲಿ ಕೊಡೋಲ್ಲ, ನೀನೇನ ಮಾಡ್ತಿದ್ಯಾ?
ಭಾಸ್ಕರ್ ಫುಲ್ ಕಣ ಅವಾಗೆ ಬಿಟ್ಟಿದ್ದೀವಿ. ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾನೆ, ಮಾವಿನಕಾಯಿ ಇಲ್ಲ.
1 ಗಂಟೆ ಆಗಿದೆ ಗೊತ್ತಾಗಿಲ್ಲ ಕಣೋ. ಪೂಜೆ ಈಗ ಸ್ಟಾರ್ಟ್ ಮಾಡೋರೆ.
ಪೂಜೆ
ಫ್ಯಾನ್ ಆಫ್ ಮಾಡು.
ಇಲ್ಲಿ ಪೂಜೆ ಮುಗಿಸಿ ಕೆಳಗಡೆಗೆ ಹೋಗ್ಬೇಕು. ಈಗ
ವೈಶ್ ಫೈನಲಿ ಪೂಜೆ ಮಾಡಿ ಡ್ರೆಸ್ ಚೇಂಜ್ ಮಾಡಿದ್ದೀನಿ. ಒಂದು ಕಾಲಿಗೆ ಏಟಾಗ್ಬಿಟ್ಟಿದೆ. ರಾಕೇಶ್ ಅವರು ಬ್ಯಾಂಡೇಜ್ ಮಾಡಿದ್ರೆ ಚೆನ್ನಾಗಿ.
ಕ್ಲಿನಿಕ್ ಇಡ್ಬೋದು ಅಂತ
ಇನ್ನು ಪೂಜೆ ಮಾಡಿಲ್ಲ, 1:30 ಮೇಲೆ ಪೂಜೆ ಮಾಡಬೇಕಂತ. 12 ಗಂಟೆ ಒಳಗೆ ಮಾಡ್ಬೇಕಾಗೈತಿಲ್ಲ, 1:30 ಮೇಲೆ. ಈಗ 1:30 ಮೇಲೆ ಪೂಜೆ ಮಾಡ್ತೀವಿ. ಸದ್ಯಕ್ಕೆ ರಾಕಿ ಅವರು ಮೂವಿ ನೋಡ್ತಿದ್ದಾರೆ. ಬನ್ನಿ ರಾಕಿ, ನಾವು ರೆಡಿ ಮಾಡ್ಕೊಳ್ಳೋದಕ್ಕೆ 1:30 ಆಗುತ್ತೆ.
ಬನ್ನಿ ಭಾಸ್ಕರ್.
ರೈಸ್ ಮಾಡಿ ಪೂಜೆ ಮಾಡೋಕೆ ಹೋಗ್ತಾ ಇದ್ದೀವಿ. ಪೂಜೆ ಮಾಡ್ಕೊಂಡು ಬಂದು ಟಿಫನ್ ಮಾಡ್ಬೇಕು, ಇನ್ನೂ ಟಿಫನ್ನೇ ಮಾಡಿಲ್ಲ. ಸದ್ಯಕ್ಕೆ ರೈಸ್ ಹಾಕ್ಬಿಟ್ಟು ಹೋಗೋ ಅಂತ. ಇಷ್ಟೆಲ್ಲ ಗೊತ್ತಿಲ್ಲ ಇಲ್ಲಿ.
ಬಿಡು ಬಿಡು ಬಿಡು.
ನಿಂದು ನಿಲ್ಸೋ ಬಸವ, ಯಾಕೆ ನೀನು ಪೂಜೆ ಮಾಡೋದ್ವಾ?
ಎಷ್ಟು ಬರ್ತದೆ ನೋಡೋಣ.
ಮಾಡ್ತೀವಿ ಕಣ, ನಿಲ್ಲಿಸ್ತಾರ ತಡಿಯೋ.
ಬೇಗ ಬೇಗ ಮಾಡಿ, ಹೊಟ್ಟೆ ಹಸಿದೆ.
ಫಸ್ಟು.
ಕಾಲ್ ಲೇಟ್ ಆದ್ರೂ ಕುದುರೆಯಾಗ ಹೋಗ್ಬಿಟ್ಟ ರಾಕಿವನ.
ಇನ್ನೊಂದು ಏಟ್ ಮಾಡಂದ್ರೆ
ಈಗ ಇನ್ನೂ ಪೂಜೆ ಬಿಗಿನ್ ಆಗಿಲ್ಲ, ಈಗ ಬಿಗಿನ್ ಆಗ್ತಾಯಿದೆ. ನನ್ನ ಬೈಕ್ ಯಾಕೆ ಆ ಕಡೆಗೆ ನಿಲ್ಲಿಸ್ಬಿಟ್ಟಿದ್ರೆ ಲೇಟ್ ಮಾಡ್ತು ಅಂತ.
ಇಲ್ಲ ನಿಲ್ಲಿಸ್ತೀವಿ ತಡಿಯೋ ಚಿನ್ನಿ, ಇನ್ನೂ ಏನೂ ಆಗಿಲ್ಲ.
ಫೈನಲಿ ಎಲ್ಲ ಗಾಡಿಗಳಿಗೂ
ಫೋನ್ ಎತ್ತೀನಿ ನನ್ನ
ಹಾರವನ್ನು ಹಾಕಿ ಆಗಿದೆ. ರಾಕೇಶ್ ಅವ್ರು ಏನು ಮಾಡ್ತಾಯಿದ್ರಿ?
ಬಾಳಕಂದ್ ಕಟ್ಟಕ್ಕೆ ದಾರವನ್ನು ಇದು
ಅಯ್ಯೋ ಒಸಿ ಕಷ್ಟಪಡ್ತಾನೇನು ಭಾಸ್ಕರ್ ನೋಡಿ, ಎಷ್ಟು ಆರಾಮನ ಸಿಂಪಲ್ ನಿಂತಾನೆ.
ಅವತ್ತಿಗೆ ಕಾರೇ ತಗೊಂಡಿಲ್ಲ.
ಅವ್ನು ಬೈಕ್ ತಳ್ತಾ ಇರೋದು, ಕಾರ್ ತಳ್ಳಕ್ಕಾಯ್ತದ?
ಯಾವ್ದಕ್ಕೆ ಸಣ್ಣ ಬೇಕು
ಇಲ್ಲ ಭಾಸ್ಕರ್ ಏನು ಮಾಡಿದಲ್ಲ, ಭಾಸ್ಕರ್ ಏನಾರು ಮಾಡಕ್ಕೇಳೋ, ಭಾಸ್ಕರ್ ಏನಾರು ಮಾಡಕ್ಕೇಳೋ.
ಸಣ್ಣ ಹಾಕೊಂಡು ಮಾಡ್ದ ಮಾಡ್
ಒಂದೇ ಒಂದು ಕೆಲಸ ಹೇಳಿದ್ವಿ ಭಾಸ್ಕರ್, ಅದನ್ನೂ ಮಾಡ್ತಿಲ್ವಲ್ಲ ನೀನು.
ಕಿರ್ಕಿರ್ಕ ಬಸ್ ಒಂದು.
ಲೇ ನಾನು ಹೇಳ್ ನೀನು ಏನು ಮಾಡಬೇಡ ಅಂತ ಹೇಳ್ತಾರದು.
ಹಾಂ, ನಾವು ಬಾಳೆಕಂದು ಕಟ್ತಾ ಇದೀವಿ ಇಲ್ಲಿ,
ಒಂದ್ ಮಾಡಕ್ ಹೋಗಿ ಎರಡು ಮಾಡ್ತಾನೆ.
ಭಾಸ್ಕರ್ ಅವರು ಬೂದ್ಗುಂಬಕ್ಕೆ ಇದ್ದ
ಅಲ್ಲ ನಮ್ಗೇನು ಹೇಳ್ಬೇಡ ನೀನು, ನಮ್ಗೇನು ಮಾಡು ಅಂತ ನಮ್ಮ ಪಾಡಿ ನಾವು ಮಾಡ್ಕತ್ತೀವಿ.
ನಾವು ಬಾಳೆಕಂದು ಕಟ್ಬೇಕಣ ನಾನು.
ನೀನೇನು ಎಡವಟ್ ಮಾಡ್ದವ್ರು ಸಾಕು. ಮತ್ತೆಲ್ಲಾರು ಬಿದ್ಗಿದ್ ಬಂದಿಯಾ ಸುಮ್ಮನೆ ನಿಂತ್ಕೋ.
ಏನ್ ತಮಾಷೆ ಮಾಡ್ತಾ ಇದೀಯಾ?
ಏನಂತ
ಬಾಳೆ.
ಬಾಳೆಕಂದು ಕಟ್ಟು ಅಂತವನೆ.
ಕಟ್ಟ
ಇಲ್ಲ ನೀರ್ ಹಾಕು, ಅದೇನೋ ಇದ್ ಮಾಡು ಅಂದ್ರೆ ಬೇಡ ಅಂದ್ರಲ್ಲ ನೀವೇಯಾ.
ಏನು ಮಾಡಲ್ಲ ರಾಕಿ, ಒಂದ್ ಪೈಸದ ಕೆಲಸ ಮಾಡಲ್ಲ ಕಂಡ್ಲೆ ಅವನು.
ಲೋ ನೀನೇ ಕಟ್ತೀನಿ ಬೇಡ ಅಂದಲ್ಲ.
ಸುಮ್ಮತ್ತೆ ಮಲಗಿಸಿ ಗನಕಡಿ ಹಚ್ಚೋ ಟೈಮಿಗೆ ಕರ್ದಿರಾಗದ ಇವನ್ನ.
ಲೋ ನಾನು ಕಟ್ತೀನಿ ಅಂತ ತಗೊಂಡಿದ್ ಮನ್ಸನ್ನ ನೀನು ಕಟ್ಟು ಬೇಡ ಕಣಪ್ಪ.
ಕಾಯಿನ್ ಬರೋಗೋ
ಇಲ್ಲಿ ಯಾರು ಯಾರು
ಕಾಯ್ ಕೊಟ್ಟಿದ್ದೀನಿ ನಿಂತಿಗೆ.
ಕಾಯಿನ ನೀತಿ ಕಾಯಿನು
ಬಾಳೆಕಂದ್ ಕಟ್ಟಲ್ಲ ಉದಯ್.
ಇದನ್ನ ಬಾಳೆಕಂದ ಫೈನಲಿ.
ಫೈನಲಿ ಎಲ್ಲರೂ ಹೇಳಿದ ಮೇಲೆ ಈಗ ಮನ್ಸು ಮಾಡಿದಾನೆ,
ಲೋ ಒಂದ್ ಕಟ್ಟಿದೀನಿ ಕಣ ಆಗ್ಲೇ,
ಒಂದ್ ಕಟ್ಟಿದಾನೆ.
ಪೇಪರ್ಗೆ ಹಾಕೊಂಬಂದ್ರ,
ಪೇಪರ್ಗೆ ಇನ್ನೂ ಹಾಕ್ಸಿಲ್ಲ, ನಾಳೆ ಹಾಕ್ಸ್ತೀನಿ.
ಕುಂಕುಮ ಪೇಪರ್ಗೆ ಹಾಕೊಂಬಂದ್ರ ನನ್ನ ಮಕ್ಳ ಅಂತ
ಹೌದು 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 ಹೌದು.
ಫ್ರೆಂಡ್ಸ್, ಇಷ್ಟೊತ್ತಿಗೆಲ್ಲ ಎಲ್ಲ ಪೂಜೆ ಆಗಿ ಮಲಗಿರ್ತಾರೆ.
ರಚಿಗೆ
ಪೂಜೆಯಾಗಿ ಮಲಗಿರ್ತಾರಂತೆ.
ಬೈದ್ರು ಬೈದ ನಮ್ಮನಿ ಉದಯನ ನಿಮ್ಮಿಂದ ಆತಾಗಿ ಉದಯನ ಮಾಡೋ ಒಂದೊಂದು ಅಲ್ಲ ಕಣ ಆತಾಗಿ. ಕುಯ್ದಕ್ಲಾ ಓಕೆ ಕುದ ಬರ್ದಾ
ಏಯ್ ಕುಯ್ಬೇಡ ಕಣ.
ಸಣ ಮಣ ಅಂತ ಅನ್ಕೊಳತ್ತೆ,
ಬಾಳೆ ಕಂದ್ ಕಟ್ಟಕ್ಕೂ ಬಿಡ್ತಾ ಇಲ್ಲ. ಏನ್ರಲ್ಲ,
ಈ ಮಟ್ಟಿಗೆ ಸಣ ಮಣ ಅಂತ ಅನ್ಕೊಂಡಿದ್ದೆ.
ನಾವು ಒಂದೇ ಕಲರ್ ಹಾಕಿನ ಅದ್ರಲ್ಲಿ ಸಿಗೋದು ಎರಡನೇ ಸಿಗುತ್ತೆ, ಸಿಗ್ತಾ ಇಲ್ಲ.
ಸಾಕ್ ಬೋಣ.
ಸಾಕ್ ಬಿಡೋದು, ಇವನ್ಗೆ ಯಾಕೋ ಹೇಳ್ತಾರಕ್ಕೆ.
ಯಾಕ?
ಈಗ ಏನ್ ಮಾಡ್ಬೇಕ್ಲಾ?
ಓ
ಅದು ರೆಡಿ ಮಾಡ್ದ ಏನು?
ಆಯ್ತು
ಟೇಬಲ್ ಕಿಡದ ಎತ್ತಿ ಅಮಕ್ ಮಾಡಿ ಕೆಳಕ್ಕೆ.
ಟೇಬಲ್ ಮೇಲೆ ಗಿಡ ಬಸ್ಸು ಟೆನ್ಷನ್ ಅಂತ ತಲೆ ಮಾಡ್ದಾಯ್ತ. ಅದೇ
ಇಷ್ಟೊಂದು ಜಾಸ್ತಿ ಆಯ್ತರ.
ಭಾಸ್ಕರ್ ಕೂಡ ಒಂಚೂರು ಮೈಗೆ ಹಚ್ಕೊತಾನೆ.
ಆನ್ ಮಾಡ್ಬೇಡ ಸಿನಿಮಾದ. ಉದಯ ಮನೆ ಬಾ ಬಾ ಇಲ್ಲಿ ಅದು.
ಬಾಬಾನ್
ಹಾಂ ಹಾಂ
ಇಲ್ಲೊಂಚೂರು ನೋಡ್ಕೊ ಬಾ, ನನಂಗೆ ಬಿದ್ದನು. ಏನಂತ ರೀತಿ
ಹಾಂ ಎಲ್ಲ ಎಲ್ಲ ನೆಟ್ಟಿಗೆ ಬರ್ತಾರೆ, ನೀನು ಹೋಗಿ ಬಿದ್ದಿರೋದಕ್ಕೆ ಏನು ಮಾಡೋಕ್ಕಾಗಲ್ಲ.
ಹಾಂ
ಸುಮ್ಮನೆ ಎಲ್ಲ ಭಾಸ್ಕರ,
ಯಾರು ನೀನು ಡೈಲಿ ಓಡಾಡ್ತೀಯಪ್ಪ? ಏನು ಡೈಲಿ ಬಿದ್ದು ಬಿದ್ದು ಎದ್ದು ಬರ್ತೀಯ ಅಲ್ಲಿ?
ಡೈಲಿ ಅದ್ರಲ್ಲಿ ಓಡಾಡ್ತೀನ, ಇದ್ರಲ್ಲಿ ಓಡಾಡ್ತೀನಿ.
ಅದೇ ಅವನೇನು ಆ ಗಾಡೀಲಿ ಬರ್ತಾವನು, ಅವನ ಗಾಡೀಲಿ ಅವ್ನು ಬರ್ತಾವನು.
ರಕ್ಕೆ ಆಯ್ತಾ?
ಅಣ್ಣ, ಕುಂಕುಮ ಅರ್ಶಿನ ಎಲ್ಲ ಇಡೋಣ.
ಹಾಕಿ ಹಾಕಿ ಪಕ್ಕದಲ್ಲಿ ನಮ್ಮ ಗಾಡಿಗಳು ಅವೆ.
ಫಸ್ಟ್ ಯಾರ ಇಡ್ತಾರ ತಡಿಯೋ ಫಸ್ಟ್ ಆನೆ.
ಅಚ್ಚ ಇದೆಯಲ್ಲ ಭಾಸ್ಕರ, ನೀನು ಆಗ್ಲಿ ನಿನ್ಗೆ ಇನ್ನೇನ್ ಹಾಕ್ತಾರಲ್ಲ
ನಮ್ಮ ಅಪ್ಪಾಜಿ ಹಚ್ಚೈತೆ ಮನೆ ಹತ್ರ ಸಿಂಪಲ್ ಆಗಿ.
ಓ ಮಗ ಸಾಲಲ್ಲ, ತರ್ಬೇಕು ಇವು ತಗೊಂಬೇಕು.
ಅವನು ಹಚ್ಚಪ್ಪ ಮೇಯ್ನು, ಅದಕ್ಕೆ ಕರೆಕ್ಟಾಗಿ ಹಚ್ನಿಲ್ಲ, ಅದಕ್ಕೆ ಬಿದ್ದೆ ಅಂತ ಇನ್ನೊಂದ್ಸತಿ ಮೇಲೆ.
ಆಟಾಡವೆಲ್ಲ ಇವೆಲ್ಲ ನಿತ್ಯ ನೀನು ಮಾಡ ಹೆಂಗಿರ್ತೀವಿ ಜೊತೆ ಅಂಗಡಿಲಿ
ಫ್ರೆಂಡ್ಸ್, ಇವರು ಆಗಲೇ 1:48 ಆಗಿದೆ, ಇನ್ನೂ ಪೂಜೆ ಮಾಡಿಲ್ಲ, ಇನ್ನೂ ತಿಂಡಿನೂ ಮಾಡಿಲ್ಲ ಫ್ರೆಂಡ್ಸ್. ಇನ್ನೂ ಆಗಲೇ ಇನ್ನು 2 ಗಂಟೆ ಆಗಿ ಬಂತು.
ನೋಡಿ. ಇಲ್ಲ ಯಾಕತ್ತೆ ಎಂತ ನೀರು
ಅಣ್ಣ ಅಣ್ಣ, ನೀರು ನೀರು ನೀರು.
ಬಂದರು ಹಿಂಗೆ ಹೋದ್ರು, ಒಂದು ಇಲ್ಲ thanks.
Bye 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 bye. Going to Chikmagalur.
ಹುಷಾರಾಗಿ ಹೋಗ್ಬರಪ್ಪ.
ಫೋನ್ ಹಾಕ್ತೀವಿ. ನಿತ್ಯಾನಂದ ಹೆಲ್ಮೆಟು ಕಳೆದೋದ್ರೆ ಗೊತ್ತಿಲ್ಲ.
ಬಾಯ್ ಬಾಯ್.
ಬಂದ್ರ
ರಾಕೇಶ್ ಅವರು ವಿಭೂತಿ ಖಾಲಿ ಮಾಡ್ಕೊಬಿಟ್ಟವ್ರು, ಬರೀ 4 ಗಾಡಿಗೆ ಇಟ್ಬಿಟ್ಟು.
ಆ ಕಡೆ ಈ ಕಡೆ ಎರಡು ಗಾಡಿ ಮರ್ತ್ಬಿಟ್ಟಿದೀವಿ ಭಾಸ್ಕರದ್ದು ಮತ್ತೆ
ಭಾಸ್ಕರದ 2 ಗಾಡಿ ಮರೆತು ಬಿಟ್ಟವನೆ, ಎರ್ಚ್ಬಿಟ್ಟವನೆ ಖಾಲಿ ಆಗ್ಲಿ ಅಂತ ಅದಕ್ಕೆ ನೀರು ಹಾಕೊಂಡು ವಿಭೂತಿನೇ ಇಟ್ಟಿಲ್ಲ, ಮರ್ತ್ಕೊಬಿಟ್ಟವನೆ.
ನಾವು ಅದಕ್ಕೆ ಮನೇಲೇ ಇಟ್ಕೊಂಡ್ ಬಂದಿದ್ದೀವಿ. ಏ ಸಾಕ್ ಬಿಡ್ಲೆ, ಎಷ್ಟು ಬಳಿದ್ಯಾ
ಲೋ ನೀನೇ ತಾನೇ ಇಡು. ಲೋ ಇವ್ನು ಯಾವ ಮನುಷ್ಯನ್ಲ ಇವನು?
ಲೇ, ಸಾಕ್ ಕಣ, ನಂದು ಸಾಕ್
ಮನುಷ್ಯನೇನೋ ನೀನು ಭಾಸ್ಕರ.
ಲೋ ಮನುಷ್ಯನ ಕುಲ್ವ ಏನ್ಲ ನೀನೇ ಹೇಳೋದಲ್ಲ ಇಡು ಅಂತ.
ಲೇ. ನಾನು ನಿತಿ ಗಾಡಿ ಕಣ ಕೇಳ್ತಾ ಇರೋದು, ಇಟ್ಟಿಲ್ಲ ಅಂದಲ್ಲ ಇಡ್ಲಿ
ನಿತಿ ಗಾಡಿನ ಇಟ್ಕೊಂಡು ನೀರು ಇಡ್ಲಿ ಏನಾಗಲ್ಲ. ಒಂದು ಹಂತಕ್ಕೆ ಬಂದಿದೆ ಈಗ. ನಿತಿನ್ ಅವರು ಕುಂಕುಮ ಇಟ್ಕೊ ಬರ್ತಾ ಇದ್ದಾರೆ, ಫೋನಲ್ಲಿ ಮಾತಾಡ್ಕೊಂಡು. ಪೂಜೆ ಮಾಡೋದೊಂದು ಬಾಕಿ ಇದೆ. ಸ್ವೀಟ್ಗಳು ಅದುಗಳು ಇದುಗಳೆಲ್ಲ ರೆಡಿಯಾಗಿದೆ. ಫೈನಲ್ ಸ್ಟೇಜ್, ಪೂಜೆ ಮಾಡ್ಬೇಕು ಇನ್ನೇನು.
ಸೈಡಿಗೆ ಇಡ್ಬೇಕು, ಏನು ಮಾಡಂಗಿಲ್ಲ.
ಇಲ್ಲ, ಟೇಬಲ್ ಮಾಡಿ ಇಡ್ಬೋದು ಕಂದ್ಬಿಡು.
ಏ ಅದ್ರೊಳಗೆ ಹಾಕೋಣ ಕವರೊಳಗೆ ತೆಗ್ದಲ್ಲ ಇದಲ್ಲ.
ಫ್ರೆಂಡ್ಸ್ ಎಲ್ಲ ತಗೊಂಬಂದವ್ರೆ, ಬೆಂಕಿ ಪಟ್ಟಣನೇ ಇಲ್ವಂತೆ. ನನಗೆ ನಗು. ಹಾಂ, ಈಗ ಇಸ್ಕೊಂಬರಕ್ಕೆ ಅಂತ ಬರ್ತಾ ಇದ್ದೀನಿ ಅವ್ರನ್ನ.
ಈ ಇಷ್ಟೊಂದು
ಇವ್ರಿಗೆ ಕರ್ಪೂರ ಹಚ್ಚಕ್ ಬರ್ತಾಯಿಲ್ಲ.
ಕರ್ಪೂರ ಅಲ್ಲ ಕಣ ಇದು.
ಏನು ರಾಕಿ, ನಾನೇ ನೀನೇ ಬರ್ಲಿಲ್ಲ ಅಂದ್ರೆ ಇವ್ನು ಏನು ಆಯ್ತು ಪೂಜೆ ಮಾಡೋಣ ಇವನು ಮಾಡ್ತಾ ಇಂಥ ಇದನ್ನ ಬಿಡೋಕ್ಕಾಗುತ್ತೇನೋ?
ವಿಡಿಯೋ ಮಾಡಿದ್ದನಾ?
ಎರಡು ಬೆಂಕಿ ಗಾಡಿ ವೇಸ್ಟ್ ಮಾಡಿ
ಐ ಒಂದೇ ಬೆಂಕಿ ಸುಳ್ಳು ಸುಳ್ಳು ಹೇಳ್ತಲ್ಲ,
ಒಂದಕ್ಕೆ ಗೊತ್ತಾಗೋಯ್ತಾ ಉದಯ ನಿನ್ ಕೈಲಿ ಆಗಲ್ಲ ಅಂತ?
ಒಸಿ ಸುಳ್ಳು ಹೇಳ ಭಾಸ್ಕರ.
ಆಯ್ತು, ಒಂದಕ್ಕೆ ಗೊತ್ತಾಗೋಯ್ತಾ ನಿನ್ ಕೈಲಿ ಆಗಲ್ಲ ಅಂತ?
ಗಾಳಿ ಹಚ್ಚಕ್ಕಾಗಲ್ಲ ನೀನು ಎರಡು ಅವಾಗಂದ ಕಡ್ಡಿ.
ಆಯ್ತು ಬಿಡಪ್ಪ,
ಹಿಂಗೆ ಇಡ್ಬೇಕಾ?
ಸ್ಟಾರ್ಟ್ ಮಾಡಿ ಬನ್ನಿ. Welcome.
200 ಜಾಸ್ತಿ ಮಾಡೋದು 500 800.
ನನ್ನ ಪೂಜೆ ಆಗಿ ಈಗ ರಾಕೇಶ್ ಅವರು ಪೂಜೆ ಮಾಡ್ತಾರೆ. ಮಾಡ್ರಿ ಭಾಸ್ಕರ್ ಬೇಗ. ಹೇಳು ನೀನೇ
ಅಷ್ಟೇ ಬರೋದು, ಅದೊಂದೇ ಲೈನು.
ಹೇಳು ಅದನ್ನೇ.
ಅಣ್ಣ ಈಗ ಇನ್ನೊಂದು ಏನಾಗಿದೆ ಗೊತ್ತಾ, ಗಣಪತಿ ಹಬ್ಬ ಟೈಮಲ್ಲಿ ಕಲೆಕ್ಷನ್ಗೆ ಹೋಗಿದ್ದು, ಅವನೊಂದು ಗಣಪತಿ ಶ್ಲೋಕ ಹೇಳು, ನಿನಗೆ ಕೇಳಿದ್ರೆ ನಾನು ದುಡ್ಡು ಕೊಡ್ತೀನಿ ಅಂತ.
ಪೂಜೆ ಮಾಡ್ತಾನಿಲ್ಲ ಕತೆ ಆಮೇಲೆ ಹೇಳುವಂತೆ.
ಅಲ್ಲೆಲ್ಲ ಹೇಳೋದು.
ನಿನ್ನ ಬೈಕೆ ಪೂಜೆ ಮಾಡ್ತಾನೆ.
ಭಾಸ್ಕರಂಗೆ ಭಗ್ನ ಆಗುತ್ತೆ ಕಣ.
ಹ್ಞೂ
ಭಗ್ನ ಅಲ್ಲ ವಿಘ್ನ, ಎರಡು ಒಂದೇ.
ಅಣ್ಣ ಸಿಕ್ಸ್ಲಾ?
ಒಂದು ಬಾಳೆಹಣ್ಣು ಸಿಕ್ಸು.
ಬಾರಯ್ಯ ಭಾಸ್ಕರ್, ಹಿಡ್ಕೊ ಬರ್ರಯ್ಯ.
ಹಾಂ ಬಾಬಾ ನಿತಿ.
ಫೈನಲ್ ಎಲ್ಲ ಆಗಿದೆ, ನಿಂಬೆಹಣ್ಣು ಕೊಟ್ಟಿದ್ವಿ, ಈಗ ಸ್ಟಾರ್ಟ್ ಮಾಡಬೇಕು.
ಒಂದ್ ಎರಡು ಕೂದಾಕ್ಬಿಡಿ.
Final stage.
ಆಯ್ತಾ? ಸಿಹಿ ಹಂಚಿಕೆ. ಬಟ್ ಹಂಚಿಕೆ ಯಾರೆಲ್ಲ ನಾವೇ ತಿನ್ನೋದು. ಟೈಮ್ ಚಿತ್ರ ತಿನ್ಬೇಕು ಭಾಸ್ಕರ್ ಅಂತ.
ಭಾಸ್ಕರ್, ಇನ್ನು ಹೋಗಿರ್ ಚಿತ್ರ ಮಾಡ್ತೀರಾ?
ಬರ್ರಲೇ, ಮೂವ್ ಮಾಡ್ರಲ್ಲೇ ಕರೆಕ್ಟಾಗಿ.
ನಡಿಯೇ, ಒಂದ್ ರೌಂಡ್ ಬಾಂಬಿಡು ನಿಲ್ಸೆ, ಮತ್ತೆ ಇಳಿಬೇಡ.
ಅವೆಲ್ಲ ಗೊತ್ತಿಲ್ಲ ಕಣ ಅವನಿಗೆ.
ನಾವು ಒಂದು ರೌಂಡ್ ಹೋಗ್ಬೇಕಾ?
ಒಂದು ರೌಂಡ್ ಬಂದ್ಬಿಟ್ಟು ನಿಲ್ಸ್ಬಿಡಿ.
ಬಾರ ಸಾಕು, ಸಮತಟ್ ನೋಡಿ ನಿಲ್ಸಿ ಅಂತ ಆಮೇಲೆ. ಹಾ.
ಗಾಡಿ
ಏನ್ ಹೇಳ್ದ ಅಣ್ಣ ಅವನು? ಯಾರೋ ಕಣ್ಣಾಕ್ ಕೊಡೋರ್ ಮಗ ನನ್ನ ಮೇಲೆ. ಪೂಜೆ ಗೀಜೆ ಎಲ್ಲ ಮುಗಿಸಿ ಇವಾಗ ಮನೆಗೆ ಬಂದಿದ್ದೀವಿ. ಏನು ಮಾಡ್ತಿದ್ಯೋ? ಚಿತ್ರವನ್ನು ಮಾಡೋದು ಹೊಟ್ಟೆ ಹಸ್ತೈತೆ.
ಮಗ, ಪ್ಲಾನ್ ಚೇಂಜು.
ಹೇಗೆ?
ಬಿರಿಯಾನಿ ಮಾಡೋದು.
I ಬೋಲ್ ಬಸ್ ಬೇಗ. ಕೊನೆಗೂ ಭಾಸ್ಕರ್ ಅವ್ರ ಚಿತ್ರಾನ್ನ ರೆಡಿಯಾಗಿ ತಿಂತಾ ಇದೆ. ಹೊಟ್ಟೆ ಹಸ್ದು ಬಿಡೈತೆ. ಟೈಮ್ ಎಷ್ಟು?
3:30.
3:30. 3:30 ತಿಂಡಿ ಮಾಡ್ತಾಯಿದೆ. ನಾವು ತಿಂಡಿ ತಿಂದು ಊರಿಗೆ ಹೋಗಿ ಪೂಜೆ ಮಾಡಿ, ಇವ್ರ ಮನೆಗೆ ಹೋಗಿ ಪೂಜೆ ಮಾಡಿ, ನಮ್ಮ ಮನೆಗೆ ಹೋಗಿ ಪೂಜೆ ಮಾಡ್ಕೊ ಬರ್ಬೇಕು. ಏನಾಗುತ್ತೆ ಗೈಸ್? ಸದ್ಯಕ್ಕೆ ಊಟ ಅಲ್ಲ, ತಿಂಡಿ ಆಯಿತು. ನಮ್ಮಮ್ಮ ಫೋನ್ ಮಾಡ್ತವ್ರೆ. ನಾನು ಇನ್ನೂ ಊರಿಗೆ ಹೋಗ್ಬಿಟ್ಟು ಟ್ರ್ಯಾಕ್ಟರ್ ಪೂಜೆ, ತೋಟಕ್ಕೆ ಹೋಗಿ ಬೋರ್ ಪೂಜೆ ಎಲ್ಲ ಮಾಡಬೇಕು. ಸೊ ನಾನು ಭಾಸ್ಕರಿಗೆ ಹೊರಟಿದ್ದೀವಿ. ಸದ್ಯಕ್ಕೆ ಬೇಗ ಹೋಗಿ ಊರಿಗೆ ತಲುಪಿ ಅಲ್ಲಿ ಪೂಜೆ ಮುಗಿಸ್ಕೊ ಬರುವ ಬನ್ನಿ. ನನ್ನ ಮೂರು ಗಾಡಿನೂ ಪೂಜೆ ಆಗಿದೆ. ನನ್ನ ಗಾಡಿ ಟ್ರೇಡ್ ಮಾರ್ಕ್ ಏನು ಗೊತ್ತಾ? ಇಲ್ಲೂ BLG, ಇಲ್ಲೂ BLG, ಇಲ್ಲೂ BLG. ನಮ್ಮ ಪಿತಾಶ್ರೀ ಅವರ ಹೆಸರು ಬೀರ್ಲಿಂಗೇಗೌಡ ಅಂತ, ಅದಕ್ಕೋಸ್ಕರ ಹಾಕ್ಸಿದ್ದೀನಿ. ನಡೆಯೋಕೆ ಆಯ್ತಲ್ಲ ಗೈಸ್. ಈಗ ನಾವು ಊರಿಗೆ ಹೋಗಿ ಪೂಜೆ ಮಾಡಿ ಬರಬೇಕು. ನನಗೋಸ್ಕರ ಸರಿ ಅತ್ತಪ್ಪ. ಗೈಸ್, ಊರಿಗೆ ತಲುಪಿದ್ವಿ. ಈಗ ನಮ್ಮಮ್ಮ ಹೋದ ತಕ್ಷಣ ಬೈಯೋದೇ ಕೆಲಸ ನನಗೆ. ಎಲ್ಲ ರೆಡಿ ಮಾಡಿ ಇಟ್ಟವ್ರೆ, ಪೂಜೆ ಮಾಡೋಕೆ ಬಂದಿಲ್ಲ ಅಂತ. ಅಯ್ಯ, ಪರವಾಗಿಲ್ಲ ಕಣ. ಇದು ನಮ್ಮ ಕಾರು, ಅದನ್ನು ರೆಡಿ ಮಾಡೋರೆ. ಪೂಜೆ ಮಾಡಬಿಟ್ಟನಮ್ಮ. ಫೈನಲ್.
ಟ್ರ್ಯಾಕ್ಟರ್ ಒಳಗೆ ನಿಂಬೆ ಹಣ್ಣು ಇದು ಮಾಡಿ ಮುಂದಕ್ಕೆ ಹಿಂದಕ್ಕೆ ಇದು ಮಾಡು.
ಪೂಜೆ ಮಾಡ್ದಾ?
ಇಲ್ಲಿ ಬಿಟ್ಟು ಹೋಗಂಗಿಲ್ಲ, ನಾಯಿ ಕೋಳಿ ಬರ್ತಾವೆ ಇಲ್ಲಿ.
ಇದು ನಮ್ಮ ಅಪ್ಪನ ಬೇಕು, ಇದು ನಮ್ಮ ಟ್ರ್ಯಾಕ್ಟ್ರು. ಅದಕ್ಕೆ ಕಾರ್ಗೆ ಮಾಡ್ದಾ?
ಎಲ್ಲಕ್ಕೂ ಮಾಡು.
ಕೊಡ, ನಾನು ಸರಿ ಮಾಡ್ತೀನಿ. ನಾವು ಬರಲ್ಲ, ಈ ನನ್ನ ಮಗ ಬರೋದಿಲ್ಲ ಅನ್ಕ ನಮ್ಮ ಅಮ್ಮ ಮುಗ್ಸಾಕೈತೆ. ಟ್ರ್ಯಾಕ್ಟ್ರ್ ಮೂವ್ ಮಾಡಬೇಕು. ಸದ್ಯ ಎಲ್ಲ ರೆಡಿ ಮಾಡೋರಲ್ಲ ಹೇಳು. ನಮ್ಮಪ್ಪ ಬೆಳಗ್ಗೆನೆ ಮಾಡೋಗಿರೋದು.
ಮಾಡು.
ನೆಕ್ಸ್ಟ್ ಯಾವುದು? ಹೊರ್ತಕ್ಕೆಲ್ಲ ತುಂಬ.
ನಾವು ಈಗ ಮನೆಯಲ್ಲಿ ಪೂಜೆ ಮುಗಿಸಿ ಬೋರ್ ಪೂಜೆ ಮಾಡೋಕೆ ಹೋಗ್ತಿದ್ದೀನಿ. ಇದೆಲ್ಲ ಕಟ್ಟಿ ಮಾಡಬಾರ್ದಂತೆ. ಗೈಸ್, ಫೈನಲಿ ನಮ್ಮ ಐ ಕೆಳಕಿಡಂಗಿಲ್ಲ. ನಮ್ಮ ಅಪ್ಪನ ಬೈಕಲ್ಲಿ ನಾವು ನಮ್ಮ ತೋಟ ರೀಚ್ ಆಗಿದ್ವಿ. ಇಲ್ಲಿ ಎರಡು ಬೋರ್ ಇದೆ, ಅಲ್ಲೊಂದಿದೆ, ಇಲ್ಲೊಂದಿದೆ. ಈಗ ಎರಡಕ್ಕೂ ಪೂಜೆ ಮಾಡಬೇಕು. ಬಾ.
ಇಲ್ಲಿ ಮೋಟ್ರ್
ಇಲ್ಲಿ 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 ರೈಟ್ ಸೈಡ್ ಹಿಂಗೆ ನೋಡಿ ಇದ್ರ ಮೇಲೆ. ಸೊ ಗೈಸ್, ಮೋಟ್ರಿಗೆ ಎಲ್ಲ ಪೂಜೆ ಮಾಡಿ, ಅನ್ನ ಪೂಜೆ ಮಾಡಿ ಅಂದರೆ ಎಲ್ಲ ರೆಡಿ ಮಾಡಿ, ಬೋರ್ಗೂ ಎಲ್ಲ ರೆಡಿ ಮಾಡಿ, ಇನ್ನೇನು ಕರ್ಪೂರ ಗಂಧ ಕಡ್ಡಿ ಕಚ್ಚಬೇಕು. ಮ್ಯಾಚ್ ಬಾಕ್ಸ್ ಇಸ್ಕೊಬಂದಿಲ್ಲ ಭಾಸ್ಕರ. ನಮ್ಮಮ್ಮ ತಗೋ ಅಂದ್ರಂತೆ, ಅದು ಎಲ್ಲಿ ಬಿಟ್ಟವನಂತ ಗೊತ್ತಿಲ್ಲ. ಸೊ ಈಗ ಮ್ಯಾಚ್ ಬಾಕ್ಸ್ ಇಸ್ಕೊಬರಕ್ಕೆ ಹೋಗೋ ನಾನೆಲ್ಲ ರೆಡಿ ಮಾಡಿದ್ದೀನಿ ಒಂದು ಬೋರ್ಗೆ. ಒಂದು ಬರೋಷ್ಟರಲ್ಲಿ ಇನ್ನೊಂದು ಬೋರ್ ಹತ್ರನೂ ಹೋಗಿ ರೆಡಿ ಮಾಡಿರ್ತೀನಿ. ಬಂದಮೇಲೆ ಒಂದೇ ಸತಿ ಪೂಜೆ ಮಾಡಿ ಹೊರಡೋದು. ಇದು ಬೋರ್ಗೆ ಎಲ್ಲ ಕಟ್ಟಿ ಅರ್ಶಿನ ಕುಂಕುಮ ಎಲ್ಲ ಹಾಕಿ ಎಲ್ಲ ಎಡ್ಕೆ ಇಟ್ಟು ಇದು ಮೋಟ್ರಿಗೂ ಇಟ್ಟಿದ್ದೀನಿ. ಇದೇ ಥರ ಅಲ್ಲೊಂದು ಬೋರ್ಗೂ ಮಾಡಬೇಕು. ಇಲ್ಲಿಂದ ಇಷ್ಟು ನಮ್ಮ ತೋಟ. ನಾನು ಬಂದೇ ಎಷ್ಟೋ ದಿನ ಆಗೋಗಿತ್ತು. ಇವತ್ತು ನಮ್ಮಪ್ಪ ಡ್ಯೂಟಿಗೆ ಹೋಗಿರೋ ಕಾರಣಕ್ಕೆ ನಾನು ಚನ್ನಪಟ್ಟಣದಿಂದ ಬಂದು ಬೋರ್ ಪೂಜೆ ಮಾಡ್ಲಿಕ್ಕೆ ಬಂದಿದ್ದೇನೆ. ಈಗಿನ 10 ಸೆಕೆಂಡ್ ಮುಂಚೆ ಹೋಗಿದ್ದು ಆಗಲೇ ಬರ್ತಾನಲ್ಲ, ಎಲ್ಲೋ ಇಟ್ಕೊಂಡಿದ್ದ ಅನಿಸುತ್ತೆ, ಸಿಕ್ಕಿರ್ಬೇಕು, ಈಗ ಬರ್ತಾನೆ. ನಾನು ಎಲ್ಲ ತೊಗೊಂಡು ಆ ಬೋರ್ ಹತ್ರ ಹೋಗುವಂತ ಹೋಯ್ತದೆ, ಇನ್ನೂ ಹೋಗಿಲ್ಲ, ಆಗಲೇ ಬಂದ್ಬಿಟ್ಟ. ಎಲ್ಲಿತ್ತು ಬಾ. ಫೈನಲಿ ಈ ಕಡೆ ಸೈಡ್ ಬೋರ್ ಪೂಜೆನೂ ಆಗಿದೆ. ಇಲ್ಲಿ ಜೇನುಗಳಿದೆ, ಅಲ್ಲಿ ಜೇನು ಅದರೊಳಗಡೆ ಜೇನು ಗೂಡು ಕಟ್ಟಿದೆ, ಅಲ್ಲಿ ಹಾರಾಡ್ತಾ ಇರೋದು ಕಾಣಿಸ್ಬೋದು. ಅದು ನಾವು ಬಂದರೆ ಮಾತ್ರ ಕಚ್ಚಲ್ಲ, ಗೊತ್ತಿಲ್ಲ ಯಾಕೆ ಅಂತ. ಬೇರೆಯವ್ರು ಬಂದರೆ ಕಚ್ಬಿಡುತ್ತೆ. ಅದಕ್ಕೆ ಭಾಸ್ಕರ ನಾಲ್ಕು ಕೂರಿಸಿದ್ದೀನಿ, ಬರ್ಬೇಡ ನೀನು ಈ ಬೋರ್ ಹತ್ರಕ್ಕೆ ಅಂತ.
ಸೊ ನಾನೇ ಪೂಜೆ ಮಾಡಿಕೊಂಡು ಆಯಿತು ಎರಡು ಪೂಜೆನ. ಹೋಯ್ತಾ ಇರೋದಾಗ ಚನ್ನಪಟ್ಟಣಕ್ಕೆ. ಕಾಲು ನೋವಾಗಿದೆ ಸ್ವಲ್ಪ, ಹಾಸ್ಪಿಟಲ್ಗೆ ತೋರಿಸ್ಬೇಕು. ಹಾಂ, ಸುಸ್ತಾಗಿದ್ದಕ್ಕೆ ಅರ್ಧ ರೊಟ್ಟಿ.
ತುಪ್ಪ ಹಾಕ್ಲ ನಿಂಗೆ?
ಇಲ್ಲ.
ತುಪ್ಪ ಹಾಕೊಳ್ಳೋ. ರೊಟ್ಟಿ ತಿಂದು ಹೋಗುವ ಅಂತ ನಮ್ಮಮ್ಮ ರೊಟ್ಟಿ ಮಾಡಿದ್ರು. ಇವ್ರು ಏನು ಆಡ್ತಾರೋ? ಯಾವ ಬಸ್ ಅದು?
ಯಾರಿಗೆ ಗೊತ್ತಪ್ಪ. ನಾವೆಲ್ಲ ಮುಗಿಸ್ಬಿಟ್ಟು ಬಂದೆ ಇಲ್ಲಿಗೆ.
ಹ್ಞೂ, ಇರ್ಲಿ ತಗೋ, ಇನ್ನೇನು
ತೋಟದಾಗ ಹೋಗಿದ್ದೆ, ಈಗ ಬಂದ್ವೆ.
ಹಿಂಸೆ. ಏನಪ್ಪ?
ಸೊ ಗೈಸ್, ಫೈನಲಿ ಊರಿಗೆ ಹೋಗಿ ಪೂಜೆ ಮಾಡಿ ಬಂದೆ. ಆನ್ the way ಹಾಸ್ಪಿಟ್ಲಿಗೆ ಹೋಗಿದ್ದೆ. ಡ್ರೆಸ್ಸಿಂಗ್ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಕಾಲು ನೋವಾಗ್ತಾಯಿದೆ ಇವಾಗ. ತಲೆ ಕೆಟ್ಟೋಗ್ಬಿಟ್ಟೈತೆ, ಸುಸ್ತಾಗಿದ್ದೀನಿ. ಸೊ ಮಲಗ್ತೀನಿ. ನಮ್ಮ ಆಯುಧ ಪೂಜೆ ನೋಡಿದ್ರಿ, ನಿಮ್ಮದೆಲ್ಲ ಆಯುಧ ಪೂಜೆ ಹೆಂಗಿತ್ತು ಅಂತ ಹೇಳಿ. ಎಲ್ರಿಗೂ ಆಯುಧ ಪೂಜೆ ಮತ್ತು ವಿಜಯದಶಮಿಯ ಹಾರ್ದಿಕ ಶುಭಾಶಯಗಳು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇದಾಗಿತ್ತು ನನ್ನ ದಿನ. ಮತ್ತೆ ಸಿಗ್ತೀನಿ ನಿಮಗೆ ನಾಳೆ ವ್ಲಾಗಲ್ಲಿ. ಎಲ್ರಿಗೂ ಬಾಯ್.